ಮುಷ್ಕರವನ್ನು ಇವತ್ತು ಮೂರನೇ ದಿನ ಕಾಲಿಟ್ಟಿದ್ದೀವಿ.
ಮೊದಲು ಪ್ರಾಬ್ಲಮ್ ಆಗುವಂತದ್ದು VA ಗಳಿಗೆ ಆಗಿರುತ್ತೆ.
4 ತಿಂಗಳು ಕಳೆಯಿತು, ಅವ್ರು ಕೊಟ್ಟಂತ ಭರವಸೆಗಳು ಯಾವುದು ಈಡೇರಲಿಲ್ಲ.
ಸರ್ಕಾರ ಸ್ಪಂದಿಸುವವರೆಗೂ ನಾವು ಈ ಮುಷ್ಕರವನ್ನು ಮುಂದೆ
51 ಲಕ್ಷದವರೆಗೂ ಇನ್ಸೂರೆನ್ಸ್ ಕೊಡ್ಬೇಕು ಅಂತ.
ನಮ್ಮ ಮುಷ್ಕರ ಏನಕ್ಕಂದ್ರೆ ಪ್ರಗತಿ ಪ್ರಗತಿ ಅಂದ್ರೆ ಹೆಂಗ್ ಸರ್ ನಾವು ಮಾಡ್ಲಿಕ್ಕಾಗುತ್ತೆ? ಇಲ್ಲ, ಹೇಳ್ಕೊಳ್ಳಕ್ ನಾಚಿಕೆ ಆಗ್ತಿದೆ ಸರ್ ನಮ್ಗೆ. ಅವ್ರು ಬರೀ ಭರವಸೆಗಳಾದ್ರೆ ನಾವು ಒಪ್ಪೋದಿಲ್ಲ. ನಮ್ಗೆ ಆದೇಶಗಳಾಗ್ಬೇಕು ಸರ್, ನಮ್ಗೆ ಆದೇಶಗಳಾಗ್ಬೇಕು ಸರ್, ನಮ್ಗೆ ಆದೇಶಗಳಾಗ್ಬೇಕು ಸರ್.
ಅಧಿಕಾರಿಗಳು ಇವತ್ತಿನ ದಿನ ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸರ್ಕಾರ ಈ ಹಿಂದೆ ಕಳೆದ ವರ್ಷದಲ್ಲಿ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ವು. ಅದಕ್ಕೆ ಸರ್ಕಾರ ಸಕಾರಾತ್ಮಕವಾಗಿ ಯಾವುದೇ ರೀತಿ ಸ್ಪಂದಿಸಿರೋದಿಲ್ಲ. ಆದ್ರಿಂದ ಎರಡನೇ ಹಂತದ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಇವತ್ತು ಮೂರನೇ ದಿನ ಕಾಲಿಟ್ಟಿದ್ದೀವಿ. ಸರ್ಕಾರ ಇವತ್ತಿಗೂ ಯಾವುದೋ ಗಮನಕ್ಕೆ ತಗೊಂಡಿಲ್ಲ. ನಮ್ಮ ಬೇಡಿಕೆಗಳೇನಿದೆ, ನಾವೇನ್ ದೊಡ್ಡ ಬೇಡಿಕೆಗಳೇನ್ ಕೇಳ್ತಾ ಇಲ್ಲ. ಬೇಸ್ ಲೆವೆಲ್ ಅಲ್ಲಿ ಕೆಲಸ ಮಾಡ್ತಕ್ಕಂತ ನಾವು ಬೇಸಿಕ್ ರಿಕ್ವೈರ್ಮೆಂಟ್ಸ್ ಕೇಳ್ತಾ ಇದೀವಿ ಅಷ್ಟೇ. ಇನ್ನೇನ್ ಬಹುದೊಡ್ಡ ಬೃಹದಾಕಾರಂತ ಬೇಡಿಕೆಗಳೇನ್ ನಾವು ಕೇಳ್ತಾ ಇಲ್ಲ. ಆದ್ರೂ ಸರ್ಕಾರ ನಮಗ್ ಸ್ಪಂದಿಸ್ತಾ ಇಲ್ಲ. ಸರ್ಕಾರ ಸ್ಪಂದಿಸುವವರೆಗೂ ನಾವು ಈ ಮುಷ್ಕರವನ್ನು ಮುಂದೆ ಮುಂದುವರ್ತಿ ಹಿಂಗೆ ಮುಂದುವರಿಸ್ತಾ ಇರ್ತೀವಿ ಅಂತ ಹೇಳಕ್ಕೆ.
ಕರ್ನಾಟಕ ರಾಜ್ಯ ಆಡಳಿತಾಧಿಕಾರಿಗಳ ವೃಂದದ ವತಿಯಿಂದ ಕೈಗೊಂಡಿರುವಂತಹ ಈ ಒಂದು ಮುಷ್ಕರಕ್ಕೆ ಈಗಾಗಲೇ ನಾವು 26/9/2024ರಿಂದ 3/10/2024ರವರೆಗೆ ರಾಜ್ಯಾದ್ಯಂತ ಮುಷ್ಕರವನ್ನು ಹಮ್ಮಿಕೊಂಡಿರ್ತೀವಿ. ಮಾನ್ಯ ಪ್ರಧಾನ ಕಾರ್ಯದರ್ಶಿ ಅವರು ಹೇಳಿರುವಂತಹ ಒಂದು ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಒಂದು ಭರವಸೆಯನ್ನ ಕೊಟ್ಟಿದ್ರು. ಆ ಭರವಸೆ ಈಡೇರದೇ ಇರುವ ಕಾರಣ ನಾವು ಎರಡನೇ ಹಂತದ ಒಂದು ಮುಷ್ಕರವನ್ನ ನಾವು ಈಗಾಗಲೇ ಹಮ್ಮಿಕೊಂಡಿದೀವಿ. ಈಗಾಗಲೇ 3 ದಿನ ಮುಷ್ಕರ ನಡೀತಿದ್ದು, ಯಾವುದೇ ಇದುವರೆಗೂ ನಮ್ಮ ಬೇಡಿಕೆಗಳಿಗೆ ಯಾವುದೇ ಸಕಾರಾತ್ಮಕವಾದಂತಹ ಬೆಂಬಲ ಸಿಕ್ಕಿಲ್ಲದ ಕಾರಣ ಮೂರನೇ ಹಂತದ ಮುಷ್ಕರ, ಎರಡನೇ ಹಂತದ ಮುಷ್ಕರವನ್ನ ನಡೆಸ್ತಾ ಇದೀವಿ. ನಮ್ಮ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಸರ್ಕಾರದ ಗಮನಕ್ಕೆ ತರಬೇಕು ಅಂತ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮ್ಮಲ್ಲಿ ಈಗಾಗಲೇ 21 ಆ್ಯಪ್ಗಳ ಮೂಲಕ ನಾವು ಕೆಲಸ ನಿರ್ವಹಿಸ್ತಾ ಇದೀವಿ. ಈಗ ಪೋತಿ ವಾರಸು ಆಂದೋಲನದ ಒಂದು ಆ್ಯಪ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಇದರಿಂದ ಏನಾಗುತ್ತೆ ಅಂದ್ರೆ, ಸುಮಾರು ನಮ್ಮಲ್ಲಿ ಈಗಾಗಲೇ ಬಾಕಿ ಇರುವಂತಹ ಹಳೆ ಹಲವಾರು ಪ್ರಕರಣಗಳು ತಕರಾರು ಪ್ರಕರಣಗಳಾಗಿರೋದ್ರಿಂದ ಯಾವುದೇ ರೀತಿಯಾದಂತಹ ನಾಳೆ ಏನಾದ್ರು ಪೋತಿ ವಾರಸು ಆನ್ಲೈನ್ ಅಲ್ಲಿ ಆಪ್ ಮೂಲಕ ಪೋತಿ ವಾರಸು ಖಾತೆ ಮಾಡೋದ್ರಿಂದ ಎಲ್ರಿಗೂ ಸಹ ಒಂದು ವಾರಸುದಾರನ ಬಿಟ್ಟು ವಂಶವೃಕ್ಷದಲ್ಲಿ ಖಾತೆಗಳು ಮಾಡ್ಕೊಂಡಾಗ ಸಮಸ್ಯೆಗಳಾಗುವಂತಹ ಸಮಸ್ಯೆಗಳು ಹೆಚ್ಚಾಗುತ್ತೆ. ಇದರಿಂದ ಏನಾಗುತ್ತೆ ಅಂತೆ, ಕೆಳಮಟ್ಟದಲ್ಲಿ VAಗಳೇ ಕೆಲಸ ಮಾಡೋದ್ರಿಂದ ಮೊದಲು ಪ್ರಾಬ್ಲಮ್ ಆಗುವಂತದ್ದು VAಗಳಿಗೆ ಆಗಿರುತ್ತೆ. ಮತ್ತೆ ಈ ಎಲ್ಲಾ ಮಹಿಳಾ ನೌಕರರು ಹಳ್ಳಿಗಳಲ್ಲಿ ಕೆಲಸ ಮಾಡೋದ್ರಿಂದ ಹೋಗ್ ಬರೋದಕ್ಕೆ ಬಸ್ ಆಗ್ಲಿ ಅಥವಾ ಯಾವುದೇ ವೆಹಿಕಲ್ ಇರೋದಿಲ್ಲ. ಅವರೇ ತಮ್ಮ ಇಲ್ಲ ಬಸ್ಸುಗಳ ಮೂಲಕ ಹೋಗ್ಬೇಕಾಗುತ್ತೆ, ಇಲ್ಲ ಗಾಡಿಗಳ ಮೂಲಕ ಹೋಗ್ಬೇಕಾಗುತ್ತೆ. ಅವ್ರಿಗೆ ಸೇಫ್ಟಿ ಇರೋದಿಲ್ಲ. ನಂತರ ಯಾವುದೇ ಒಂದು VAಗಳು ಆಗ್ಲಿ ಯಾರೇ ಆಗ್ಲಿ ಕೆಲಸ ಗ್ರಾಮ ಮಟ್ಟದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಯಾವುದೇ ಒಂದು ಹಲ್ಲೆ ಆದಾಗ ಯಾರಿಗೂ ಆಗ್ಲಿ ಯಾವುದೇ ರೀತಿಯಾದಂತಹ ಸೌಲಭ್ಯ ಇರೋದಿಲ್ಲ. ನಮ್ಗೆ 50 ಲಕ್ಷದ 51 ಲಕ್ಷದವರೆಗೂ ಇನ್ಸೂರೆನ್ಸ್ ಕೊಡ್ಬೇಕು ಅಂತ ಹೇಳಿದೀವಿ. ಅದ್ರ ಮೂಲಕ ಕೊಟ್ಟಲ್ಲಿ ಅವರ ಕುಟುಂಬಕ್ಕೆ ಒಂದು ಅನುಕೂಲ ಆಗುತ್ತೆ. ಇಷ್ಟು ಮಾತಾಡೋದನ್ನ ಅವಕಾಶ ಕೊಡು.
ಈಗ ಏನ್ ನಾವು ಕರ್ನಾಟಕ ರಾಜ್ಯಾದ್ಯಂತ ಗ್ರಾಮ ಆಡಳಿತ ಅಧಿಕಾರಿಗಳು ಎರಡನೇ ಹಂತದ ಮುಷ್ಕರ ಮಾಡ್ತಾ ಇದ್ದೀವಿ. ಈ ನಮ್ ಕೆಲವೊಂದು ಮೂಲಭೂತವಾದ ಬೇಡಿಕೆಗಳನ್ನ ಇಟ್ಟು ನಾವು ಈ ಮುಷ್ಕರವನ್ನ ಕೈಗೊಂಡಿದ್ದೀವಿ. ಈ ಹಿಂದೆನೂ ದಿನಾಂಕ ನಾವು 26/9/24ರಿಂದ 3/10/24ರವರೆಗೂ ಮುಷ್ಕರ ಮಾಡಿದ್ವಿ. ಈ ಅವಾಗ ಮುಷ್ಕರ ಮಾಡಿದ ಫಲವಾಗಿ ನಮ್ಮ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಕರೆದು ನಮ್ಮ ರಾಜ್ಯಾಧ್ಯಕ್ಷರ ಮುಖಾಂತರ ಸಂಧಾನ ಮಾಡ್ತಾರೆ. ಏನ್ ನಮ್ಮ ಈ ಬೇಡಿಕೆಗಳಿದೆ ಅದನ್ನೆಲ್ಲ ಈಡೇರಿಸ್ತೀವಿ ಅಂತ ಭರವಸೆ ಕೊಡ್ತಾರೆ. ಆದ್ರೆ 4 ತಿಂಗಳು ಕಳೀತು, ಅವ್ರು ಕೊಟ್ಟಂತ ಭರವಸೆಗಳು ಯಾವ್ದು ಈಡೇರ್ಲಿಲ್ಲ. ಆದ ಕಾರಣ ಮತ್ತೆ ನಮ್ಮ ರಾಜ್ಯ ಸಂಘ 10/2/2025ರಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ಬೇಕು ಅಂತ ಹೇಳಿದಾಗ ಅದ್ರ ಫಲವಾಗಿ ಆಯಾ ತಾಲೂಕು ಮಟ್ಟದಲ್ಲಿ ನಾವೀಗ ಮುಷ್ಕರನ ಕೈಗೊಂಡಿದ್ದೀವಿ. ನಾವು ಸರ್ಕಾರಕ್ಕೆ ತಿಳಿಸ್ಕೊಡೋದು ಇಷ್ಟೇನೆ, ನಾವು ಕೆಲಸ ಮಾಡಲ್ಲ ಅಂತ ಹೇಳ್ತಾ ಇಲ್ಲ. ಖಂಡಿತ ನಾವು ಸರ್ಕಾರಿ ನೌಕರು ಇರೋದೇ ಕೆಲಸ ಮಾಡೋದಕ್ಕೆ ಕೆಲಸ ಮಾಡ್ತೀವಿ. ಈ ನಾವು ಕೆಲಸ ಮಾಡ್ಬೇಕಾದ್ರೆ ಈ ಕೆಲವೊಂದು ನೀವು ಏನ್ ಕೆಲಸ ಕೇಳ್ತಾ ಇದೀರಾ ನಮ್ಗೆ, ನಮ್ದು ಕೆಲವೊಂದು ಪರಿಕರ ಇದು ಇದೆ, ಪರಿಕರಗಳು ಕೊಡಿ ಅಂತ ಮೂಲಭೂತ ಪರಿಕರಗಳು ನಾವು ಕೇಳ್ತಾ ಇದೀವಿ. ಈಗ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆ ಏನಾಗ್ಬಿಟ್ಟಿದೆ, ತಾಂತ್ರಿಕ ಹುದ್ದೆ ಆಗ್ಬಿಟ್ಟಿದೆ. ಪ್ರತಿಯೊಂದೂ ಮೊಬೈಲ್ ಅಲ್ಲೇ ಮಾಡ್ಬೇಕು. 21 ಆಪುಗಳಿದೆ, ಪ್ರತಿಯೊಂದನ್ನು ಮೊಬೈಲ್ ಅಲ್ಲೇ ಮಾಡ್ತಾ ಇದೀವಿ. ಇದುವರೆಗೂ ನಮ್ಗೆ ಯಾವ್ದೇ ಒಂದು ಉತ್ತಮ ಗುಣಮಟ್ಟದ ಮೊಬೈಲ್ ಸಹ ನೀಡಿಲ್ಲ. ಅದನ್ನ ಕೇಳ್ತಾ ಇದೀವಿ ನಾವು. ಈಗ ನಾವು ಹಳ್ಳಿಗಳಲ್ಲೇ ಇರ್ಬೇಕು, ಕೇಂದ್ರ ಸ್ಥಾನದಲ್ಲೇ ಇರ್ಬೇಕು ಅಂತಾರೆ. ಕೇಂದ್ರ ಸ್ಥಾನದಲ್ಲಿ ಇರೋದಕ್ಕೆ ಉತ್ತಮವಾದ ಒಂದು ಕಚೇರಿ ಇಲ್ಲ, ಒಂದು ಕುರ್ಚಿ ಇಲ್ಲ ಕುತ್ಕೊಳ್ಳೋದಕ್ಕೆ ನಮ್ಗೆ. ಈ ಮೂಲಭೂತ ಸೌಕರ್ಯಗಳನ್ನ ನಮ್ಗೆ ಮಾಡ್ಕೊಡಿ. ತಾವೇನು ಈಗ ಒಳ್ಳೆ ನಮ್ಮ ಮಾನ್ಯ ನಮ್ಮ ಸಚಿವರು, ಕಂದಾಯ ಸಚಿವರು ಉತ್ತಮವಾದ ಕೆಲವೊಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಈ 1 to 5 ಮಾಡೋದು ಇವೆಲ್ಲ ಖಂಡಿತ ಇದನ್ನೆಲ್ಲ ಜನರಿಗೆ, ಸಾರ್ವಜನಿಕರಿಗೆ ಒಳ್ಳೆ ಕೆಲಸಗಳು, ಇದನ್ನ ಮಾಡೋದಕ್ಕೆ ತಯಾರಿದ್ದೀವಿ, ರೆಡಿ ಇದೀವಿ. ಆದ್ರೆ ಇವುಗಳನ್ನ ಮಾಡ್ಬೇಕಾದ್ರೆ ಸ್ವಲ್ಪ ನಮ್ ಕಂಪ್ಯೂಟರ್ ಇದೇನು ಇಲ್ಲ, ಈಗ ಎಲ್ಲಾನು ಸ್ಕ್ಯಾನ್ ಮಾಡಿನೇ ಮಾಡ್ಬೇಕು. ಅದನ್ನ ನಮ್ಗೆ ಕೊಡೋದಕ್ಕೆ ನಾವು ಕೇಳ್ತಾ ಇದೀವಿ. ಈ ಸರ್ಕಾರಕ್ಕೆ ಮತ್ತೆ ಸಾರ್ವಜನಿಕರಿಗೆ ನಡುವೆ ಸೇತುವೆ ಆಗಿದೀವಿ ನಾವು ಗ್ರಾಮ ಆಡಳಿತಾಧಿಕಾರಿಗಳು. ಖಂಡಿತ ನಾವು ಅವ್ರ ಪರವಾಗಿ ಕೆಲಸ ಮಾಡೋಣ. ನಾವು ಮಾಡ್ಬೇಕಾದ್ರೆ ನಮ್ಗೆ ನಾವು ಕೆಲವೊಂದು ಏನು ಮೂಲಭೂತ ಬೇಡಿಕೆಗಳನ್ನ ಕೇಳ್ತಾ ಇದೀವಿ, ಇವು ನ್ಯಾಯಯುತವಾಗಿದ್ದಾವೆ, ಇವುಗಳನ್ನ ಒದಗಿಸ್ಕೊಡ್ಬೇಕಾಗಿ ನಾನು ಕೇಳ್ಕೊಂತ ಸರ್ಕಾರಕ್ಕೆ ಈ ನನ್ನ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.
ನಮಸ್ಕಾರ. ನಾವು ಈಗಾಗಲೇ ದಿನಾಂಕ 26/9/2024ರಂದು ಮೊದಲನೇ ಹಂತದ ರಾಜ್ಯವ್ಯಾಪ್ತಿಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಮುಷ್ಕರವನ್ನ ಕೈಗೊಳ್ತೀವಿ. ನಮ್ಮ ಒಂದು ಮುಷ್ಕರ ಏನಕ್ಕಂದ್ರೆ, ನಮ್ಮ ಒಂದು ಮೂಲಭೂತ ಸೌಕರ್ಯಗಳು ಮತ್ತು ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಅನೇಕ ಬೇಡಿಕೆಗಳಿದಾವೆ. ಆ ಬೇಡಿಕೆಗಳಿಗಾಗಿ ಮೊದಲನೇ ಹಂತದ ಮುಷ್ಕರವನ್ನು ನಾವು ಕೈಗೊಂತೀವಿ. ದಿನಾಂಕ 3/10/24ರಂದು ನಮ್ಮ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಅವರು, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ನಮಗೆ ಒಂದು ಭರವಸೆಗಳು ಮಾತ್ರ ಕೊಡ್ತಾರೆ. ಆದ್ರೆ ಆ ಭರವಸೆ ಈಡೇರುವುದಿಲ್ಲ, ವಿಫಲವಾಗುತ್ತದೆ. ಆದ್ರಿಂದ ದಿನಾಂಕ 10 2/2025ರಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಾವು ಕೈಗೊಂಡಿದ್ದೇವೆ. ನಮ್ಮ ಮುಷ್ಕರ ಏನಕ್ಕಂದ್ರೆ ನಮ್ಗೊಂದು ಬೇಸಿಕ್ ನೀಡ್ಸ್ ಇಲ್ಲ. ನಾವು ಈ ಸರ್ಕಾರದ ಹಂತದಲ್ಲಿ ಮುಖ್ಯಮಂತ್ರಿ ಆಗ್ಬೋದು, ಮಾಜಿ ನಮ್ಮ ಒಂದು ಮಾನ್ಯ ಸಚಿವರಾಗ್ಬೋದು, ಒಂದು ಸ್ಕೀಮ್ ಅಂತ ತರ್ತಾರೆ. ಆ ಸ್ಕೀಮ್ಗಳನ್ನ ನಾವು ಜನರಿಗೆ ಗ್ರಾಮೀಣ ಮಟ್ಟದಲ್ಲಿ ಮುಟ್ಟಿಸುವಂತಹ ಕಾರ್ಯವನ್ನು ಕೇವಲ ಗ್ರಾಮ ಆಡಳಿತ ಅಧಿಕಾರಿಗಳು ಮಾತ್ರ ಮಾಡ್ತೇವೆ. ಈ ಒಂದು ಸ್ಕೀಮ್ಗಳನ್ನ ನಾವು ಸರ್ಕಾರದ ಯೋಜನೆಗಳನ್ನು ಜನಗಳಿಗೆ ಗ್ರಾಮೀಣ ಪ್ರದೇಶದಲ್ಲಿ ಅವರಿಗೆ ತಲುಪಿಸ್ಬೇಕಾದ್ರೆ ನಮಗೆ ಮೂಲಭೂತವಾದಂತಹ ಸೌಕರ್ಯಗಳೇ ಇಲ್ಲ. ನಮ್ಗೊಂದು ಕಚೇರಿ ಇಲ್ಲ, ಒಂದು ಟೇಬಲ್ ಇಲ್ಲ, ಒಂದು ಪೆನ್ ಇಲ್ಲ. ನೀವು ನೋಡ್ತಿದ್ದೀರಾ, ಈಗ ಸುಮಾರು ಸ್ಕೀಮ್ಗಳು ನಮಗೆ ಒಂದು ಏನು ಡಿಜಿಟಲೈಸೇಷನ್ ಆಗ್ತಿದೆ. ಈ ಡಿಜಿಟಲೈಸೇಷನ್ ನಾವು ಮಾಡ್ಬೇಕಾದ್ರೆ ನಮ್ಗೊಂದು ಸರ್ಕಾರದಿಂದ ಒಂದೇ ಒಂದು ಮೊಬೈಲ್ ಇಲ್ಲ. ಆಯ್ತು, ನಮ್ಮ ಮೊಬೈಲ್ ಅನ್ನು ಮಾಡ್ತಿದೀವಿ ಅಂದ್ರೆ ಹೈ ಪ್ರೊಫೈಲ್ ಅಂತಹ ಡೇಟಾ ಬೇಕಾಗುತ್ತದೆ. ಆ ಡೇಟಾವನ್ನು ನಮ್ಗೆ ಕೊಡ್ತಾ ಇಲ್ಲ. ಮೊಬೈಲ್ ಸಿಮ್ ಕಾರ್ಡ್ ಇಲ್ಲ. ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗ್ತಿದೆ. ಆಯ್ತು, ಏನೋ ಹಂಗೂ ಮಾಡ್ತಿದೀವಿ ಅಂದ್ರೆ ಪ್ರಗತಿ, ಇದ್ರಲ್ಲೂ ಪ್ರಗತಿ ಹೆಂಗೆ? ನಮ್ಗೆ ಸೌಕರ್ಯಗಳೇ ಇಲ್ಲ ಅಂದ್ರೆ ಪ್ರಗತಿ. ಸಂಜೆ ಆದ ತಕ್ಷಣ ಯಾವ್ಯಾವ ಗ್ರಾಮ ಆಡಳಿತಗಾರರು ಎಷ್ಟೆಷ್ಟು ಮಾಡಿದ್ದಾರೆ. ನಾವು ಸುಮಾರು ನಮ್ಮ ತಾಲೂಕಲ್ಲಿ 30 ಜನ ಇದೀವಿ. 30 ಜನಕ್ಕೆ ಯಾರು ಏನೋ ಮೊನ್ನೆ ತಹಶೀಲ್ದಾರ್ ಅವರು ಒಂದ್ 4 ಸಿಸ್ಟಮ್ ಅವರು ನಮ್ಮ ತಾಲೂಕು ಆಫೀಸಲ್ಲಿ ಏರ್ಪಾಟ್ ಮಾಡಿರ್ತಾರೆ. 4 ಜನ ಮಾಡ್ಬೋದಾ? ಇನ್ 26 ಜನನು ಸಂಜೆ 5 ಗಂಟೆಗೆ VC ತಗೊಂಡು ಪ್ರಗತಿ ಪ್ರಗತಿ ಅಂದ್ರೆ ಹೆಂಗ್ ಸರ್ ನಾವು ಮಾಡ್ಲಿಕ್ಕಾಗುತ್ತೆ? ಆದ್ರಿಂದ ಮಾಧ್ಯಮ ಮಿತ್ರರವರು, ನೀವು ನಮ್ಮ ಎಲ್ಲ ಸಂಘಟನೆಗಳು ಬೆಳಗಿಂದ ಬಂದಿದ್ದಾರೆ. ನಮ್ಮ ರೈತಾಪಿ ಸಂಘದವರು, ಹಸಿರು ಸೇನೆಯವರು, ಮತ್ತೆ ನಮ್ಮ ಕನ್ನಡ ಸಮ್ಮೇಳನದವರು ಎಲ್ಲರೂ ಸಹ ನಮ್ಗೆ ಸಹಕರಿಸ್ತಾ ಇದ್ದಾರೆ. ತುಂಬಾ ಸಂತೋಷ ಆಗ್ತಿದೆ. ಇದನ್ ಬಿಟ್ರೆ ನಮ್ಗೆ ಮೂಲ ಸೌಕರ್ಯಗಳು ಹಿಂಗಾಯ್ತು. ಮತ್ತೆ ನಾವು ಸುಮಾರು ವರ್ಷಗಳಿಂದ ಮಾಡ್ತಿದೀವಿ. ನಮ್ಗೊಂದು ನಿಗದಿತ ಒಂದು ಜಾಬ್ ಚಾರ್ಟ್ ಇಲ್ಲ ಸರ್. ಏನ್ ಮಾಡೋದು, ಏನೇ ಕೆಲಸ ಹೇಳಿದ್ರು ನಾವು ಮಾಡ್ಬೇಕು. ಹೆಂಗ್ ಮಾಡೋದು? ನಮ್ಗೆ ಒಂದೇ ಒಂದು ಸೌಕರ್ಯ ಇಲ್ಲ, ಒಂದು ಕಚೇರಿ ಇಲ್ಲ ಸರ್. ಹಲವಾರು ಲೇಡೀಸ್ ಇದ್ದಾರೆ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ, ಅವ್ರಿಗೊಂದು ಕೇಂದ್ರ ಕಚೇರಿ ಇಲ್ಲ. ಪಾಪ ಅವ್ರಿಗೆ ಒಂದು ವಾಶ್ರೂಮ್ ಸಹ ಇಲ್ಲ. ಹೇಳ್ಕೊಳ್ಳಕ್ ನಾಚಿಕೆ ಆಗ್ತಿದೆ ಸರ್ ನಮ್ಗೆ. ಏನ್ ಮಾಡೋದು, ಇಂಥ ಸೌಕರ್ಯಗಳು ಇಲ್ಲದೆ ಸರ್ಕಾರ ನಮ್ ಕಡೆ ಗಮನ ಕೊಡ್ದಿರೋ ಇರೋದು ದುರಂತ ಸರ್ ಇದು. ಗ್ರಾಮೀಣ ಜನರಿಗೆ ಸೇವೆಗಳು ಮಾಡ್ತಿದೀವಿ, ನಮ್ಗೊಂದು ಜಾಬ್ ಚಾರ್ಟ್ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಕಚೇರಿಗಳಿಲ್ಲ. ಆದ್ರೂ ನಮ್ಗೆ ಪ್ರಗತಿ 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 ಅಂತಿದ್ರೆ ಏನ್ ಸರ್ ಮಾಡೋದು ನಾವು? ಹಲವಾರು ಜನಗಳು ಹೃದಯಾಘಾತದಿಂದ ಸತ್ತೋಗ್ತಿದ್ದಾರೆ ಸರ್. ರೀಸೆಂಟ್ ಆಗಿ ಒಂದ್ ತಿಂಗಳ ಹಿಂದೆ ಸರ್, ಮಿಲಿಟರಿಯಿಂದ ಸೇವೆ ಮಾಡ್ಕೊಂಡು ಬಂದಿರೋರು ನಮ್ಮ ಬಸವರಾಜ್ ಸರ್ ಅಂತವರು ನಮ್ಮ ಮಾಲೂರಲ್ಲಿ ಹೃದಯಾಘಾತದಿಂದ ಒಂದೇ ರಾತ್ರಿ ಸತ್ತೋಗಿದ್ದಾರೆ ಸರ್, ಹಾರ್ಟ್ ಅಟ್ಯಾಕ್ ಬಂದು. ಈ ತರ ರಾಜ್ಯದಲ್ಲಿ ಸುಮಾರು 8,900 ಗ್ರಾಮ ಆಡಳಿತಗಾರರ ಸಂಖ್ಯೆಯಲ್ಲಿ ಸಾಕಷ್ಟು ಜನ ಹೃದಯಾಘಾತದಿಂದ ಸತ್ತೋಗಿದ್ದಾರೆ ಸರ್. ನಾವು ಫ್ಯಾಮಿಲಿಗೆ ಟೈಮ್ ನೀಡಕ್ ಆಗ್ತಿಲ್ಲ. ಭಾನುವಾರ, ಶನಿವಾರ ಪ್ರತಿಯೊಂದು ದಿವಸನೂ ನಾವು ಕೆಲಸ ಮಾಡ್ತಾ ಇದೀವಿ ಸರ್. ನಮ್ಗೆ ಏನ್ 24 ಅವರ್ಸ್ ವರ್ಕೆ. ಸರ್ಕಾರ ಏನೇ ಕೆಲಸ ಹೇಳಿದ್ರು ನಾವು ಮಾಡ್ಲೇಬೇಕು. ನಮ್ಮ ಪರಿಸ್ಥಿತಿ ಹಂಗಿದೆ. ನಾವ್ ಎಷ್ಟು ಸ್ಟ್ರೈಕ್ಗಳು ಮಾಡಿದ್ರು ಸರ್ಕಾರ ನಮ್ ಕಡೆ ಗಮನ ಕೊಡ್ತಾ ಇಲ್ಲ. ನಮ್ಗೆ ತುಂಬಾ ಸಂತೋಷ ಆಗ್ತಿದೆ ಇವತ್ತು ನಮ್ಮ ಅಧ್ಯಕ್ಷರು, ನಮ್ಮ ಎಲ್ಲಾ ಸಂಘದವರು ಒಗ್ಗಟ್ಟಾಗಿದ್ದೀವಿ. ಮತ್ತೆ ನಮ್ಗೆ ಏನು ನಮ್ಮ ಎಲ್ಲಾ ಸಂಘಟನೆಗಳು ನಮ್ಗೆ ಬಂದು ಸಹಕರಿಸ್ತಾ ಇದಾರೆ. ನೀವು ಮೇಯ್ನು, ನೀವೇನ್ ತಳ ಹಂತದಲ್ಲಿದ್ದೀರಾ ಗ್ರಾಮ ಆಡಳಿತ ಅಧಿಕಾರಿಗಳು, ನೀವು ಜನರಿಗೆ ಗ್ರಾಮೀಣ ಮಟ್ಟದಲ್ಲಿ ಜನಗಳಿಗೆ ನೀವು ಪ್ರತಿಯೊಂದು ಸ್ಕೀಮ್ ಅನ್ನು ತಲುಪಿಸುವಂತಹವ್ರು ನೀವು. ನಿಮ್ಗಳಿಗೆ ಈ ತರ ಒಂದು ಮೂಲ ಸೌಕರ್ಯಗಳು ಕೊಟ್ಟಿಲ್ಲ. ಎಷ್ಟೆಷ್ಟೋ ಮಾಡ್ತಾ ಇದಾರೆ ಸರ್ ಸರ್ಕಾರ, ಏನೇನೋ ಸ್ಕೀಮ್ಗಳು ಮಾಡ್ತಾರೆ, ಎಷ್ಟೆಷ್ಟೋ ದುಡ್ಡಿದೆ. ಕನಿಷ್ಠ ಪಕ್ಷ ನಾವು ಎಷ್ಟೋ ವರ್ಷಗಳಿಂದ 20-30 ವರ್ಷಗಳು ನಮ್ ಸೀನಿಯರ್ಸ್ ಎಲ್ಲ ಪ್ರತಿಯೊಬ್ರು ಹೇಳಿದ್ದಾರೆ ಸರ್. 18 ವರ್ಷ ಸರ್ವಿಸ್ ಮಾಡಿರೋರು ಇದಾರೆ ಸರ್. ಅವ್ರಿಗೆ ಇದುವರೆಗೂ ಪ್ರಮೋಷನ್ಸ್ ಇಲ್ಲ ಸರ್. ಹೆಂಗೆ ಈ ತರ ಆದ್ರೆ ಸರ್ಕಾರ ನಮ್ ಕಡೆ ಗಮನ ಕೊಟ್ಟಿಲ್ಲ ಅಂದ್ರೆ ಹೆಂಗೆ? ಮತ್ತೆ ಸರ್ ಬೇರೆ ಜಿಲ್ಲೆಗಳಿಂದ ಇದಾರೆ ಸರ್. 18 ವರ್ಷ, 10 ವರ್ಷ, 16 ವರ್ಷ, 10 ವರ್ಷದಿಂದ ಮಾಡ್ಕೊಂಡಿದ್ದಾರೆ. ಅಲ್ಲಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ರೂಲ್ 6 ಒಂದು ಅವಕಾಶ ಕೊಟ್ರೆ ಪಾಪ ಅವ್ರಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಫ್ಯಾಮಿಲಿಗೆ ಟೈಮ್ ಕೊಡ್ತಾರೆ. ಸಡನ್ ಆಗಿ ಅಲ್ಲೊಂದು ಅವ್ರ ಕುಟುಂಬದಲ್ಲಿ ಏನಾದ್ರು ಒಂದು ಅನಾರೋಗ್ಯ ಆಯ್ತು, ಹೆಂಗ್ ಸರ್ ಅವರು ಈ ಕೆಲಸ ಈ ಪ್ರಗತಿಗಳು ಇದನ್ನ ಬಿಟ್ಟು ಅಲ್ಲಿ ಹೋಗಿದ್ರು ಅದು ಅಲ್ಲಿ ಅವ್ರು ನೋಡ್ಕೊಳ್ಳೋಕು ಟೆನ್ಷನ್. ಮತ್ತೆ ಇವ್ರು ಒಂದು ಕೆಲಸ ಇವರೇ ಮಾಡ್ಬೇಕಲ್ವಾ, ಏನ್ ಮಾಡಿದೀರಾ ಅಂತ ಸರ್ಕಾರ. ಈ ಒಂದು ದುರಂತವನ್ನು ನಾವು ಹೋಗ್ಲಾಡಿಸ್ಲಿಕ್ಕೆ ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಅನಿರ್ದಿಷ್ಟಾವಧಿಯಾಗಿ ಇದು ಹಿಂಗೆ ಮುಂದುವರಿಯುತ್ತೆ ಸರ್. ಮಾನ್ಯ ಕಂದಾಯ ಸಚಿವರಾಗ್ಲಿ, ಪ್ರಿನ್ಸಿಪಾಲ್ ಸೆಕ್ರೆಟರಿ ಆಗ್ಲಿ, ಮಾನ್ಯ ಮುಖ್ಯಮಂತ್ರಿ ಅವರು ಬರೀ ಭರವಸೆಗಳಾದ್ರೆ ನಾವು ಒಪ್ಪೋದಿಲ್ಲ. ನಮ್ಗೆ ಆದೇಶಗಳಾಗ್ಬೇಕು ಸರ್, ಆದೇಶಗಳಾಗ್ಬೇಕು ಅಂತ ನಾನು ಇವತ್ತು ಈ ಮುಷ್ಕರದಲ್ಲಿ ಹೇಳ್ತಿದ್ದೀನಿ. ಈಗ ಬಂದಿದ್ದೀರ ಮಾಧ್ಯಮ ಮಿತ್ರದವರು, ತುಂಬಾ ಸಂತೋಷ ಸರ್.
ಎಲ್ಲ ರಾಜ್ಯಾದ್ಯಂತ
ಎಲ್ಲ ಕಡೆ ರಾಜ್ಯ ವ್ಯಾಪ್ತಿ ನಡೀತಾ ಇದೆ ಸರ್, ರಾಜ್ಯ ವ್ಯಾಪ್ತಿ ನಡೀತಾ ಇದೆ
ಈಗ ಎಲ್ಲಿ ಬೇಕಂತಾರೋ ಈಗ ರೂಮ್ಗಳು ಮೂಲಭೂತ ಸೌಕರ್ಯ ಎಲ್ಲಿ ಬೇಕು, ಎಲ್ಲಿ ಯಾವ್ದು ಕೇಂದ್ರ ಸ್ಥಾನ?
ಸರ್. ನಮ್ಗೆ ಕೇಂದ್ರ ಸ್ಥಾನದಲ್ಲೇ ಕೆಲಸ ಮಾಡಿ ಅಂತಾರೆ ಸರ್. ಒಂದು ಪಂಚಾಯತಿಗೆ ಒಬ್ಬೊಬ್ಬ ರೆವಿನ್ಯೂ ಸೆಕ್ರೆಟರಿ ಇದ್ದಾರೆ ಸರ್. ಕಂದಾಯ
ಒಂದು ಕಂದಾಯ ವೃತ್ತ ವೈಸ್ ಇರ್ತದೆ. ಆ ಕಂದಾಯ ವೃತ್ತಲ್ಲಿ ಇವಾಗ ಎಲ್ಲಾ ಏನು ನಮ್ಮ ಸರ್ಕಾರದ ಏನು ಅಂದ್ರೆ ವಿಲೇಜ್ ಅಕೌಂಟೆಂಟ್ ಟೈಮ್ ಸಿಗಲ್ಲ ಅಂತಾರೆ. ನಮ್ಮ ಕೇಂದ್ರ ಸ್ಥಾನದಲ್ಲಿ ನಿಮ್ಗೊಂದು ಕಚೇರಿ ಮಾಡ್ಕೊಟ್ಟಿದೀವಿ ಅಂದ್ರೆ ನಾವು ಅಲ್ಲೇ ಇದ್ದು ಕೆಲಸ ನಿರ್ವಹಿಸ್ತೀವಿ.
ಹೌದು,
ನಮ್ಮ ಪಂಚಾಯತಿಯಲ್ಲಿ ಮಾಡ್ಕೊಟ್ಟಿದ್ದಾರೆ, ಅಲ್ಲಿ ಕುರುಡುಮಲೆಯಲ್ಲಿ ಇದೆಯಲ್ಲ,
ಎಲ್ಲ ಒಂದ್ ಕಡೆ ಮಾಡಿದ್ದಾರೆ. ಇವಾಗ
ಆ
ಎಲ್ಲ ಒಂದೆರಡು.
ಮಾರಾಯಣ ಎಲ್ಲಾ ಕಡೆ
ತರ ಎಲ್ಲ ಕಡೆ ಬೇಕು.
ಹೌದು ಹೌದು ಸರ್.
ಮಾಡ್ಕೊಡ್ಬೇಕು ಅಂತ.
ಸರ್ ಈಗ ನೀವೇ ನೋಡ್ತಿದ್ದೀರ ಸರ್, NREG ಬಂದಿದೆ, ಗ್ರಾಮ ಪಂಚಾಯತ್ ಸಾಕಷ್ಟು ಕೆಲಸಗಳು ಮಾಡ್ತಾರೆ. ದಾರಿ ನಮ್ಮ ಹೊಲ ನಮ್ಮ ದಾರಿ ಆಗ್ಬೋದು. ನಮ್ಗೊಂದು ಕಚೇರಿ ನಿರ್ಮಾಣ, ಒಂದು ಕಚೇರಿ ನಮ್ಗೆ ಆ ಒಂದು ನಮ್ ಕಂದಾಯ ವೃತ್ತಗಳು ಅಂತ ಇದಾವೆ ಸರ್. ಒಂದೊಂದು ಕಂದಾಯ ವೃತ್ತಕ್ಕೆ ಒಬ್ಬೊಬ್ಬ ಗ್ರಾಮ ಆಡಳಿತ ಅಧಿಕಾರಿ, ಆ ಒಂದು ಕಂದಾಯ ವೃತ್ತಕ್ಕೆ ಒಂದು ಕಚೇರಿ, ಬೇಸಿಕ್ ನೀಡ್ಸ್ ನಮ್ಗೆ ಕೊಡ್ಬೇಕು ಸರ್. ಆವಾಗ ನಾವು ಏನು ರೈತರಿಗೆ ಅಲ್ಲಿ ಒಂದು ಆ ಕಚೇರಿಯಲ್ಲಿ ಇಟ್ಕೊಂಡು ರೈತರಿಗೆ, ನಾವು ರೈತರು ಯಾರು ನಮ್ಗೆ ಸೆಕ್ರೆಟರಿ ಸಿಗ್ತಾ ಇಲ್ಲ ಅಂತ ಯಾರು ಹೇಳ್ತಾ ಇಲ್ಲ ಸರ್. ಸರ್ಕಾರದವ್ರೇ ನೀವು ಅಲ್ಲಿರಿ ಅಲ್ಲಿರಿ ಅಂತಾರೆ, ಮತ್ತೆ ಸರ್ಕಾರದವರೇ ಇಲ್ಲಿ ಪ್ರಗತಿ ಮಾಡಿ ಮಾಡಿ ಅಂತಾರೆ. ಅಲ್ಲೇ ಇದ್ರೆ ಈಗ 1 to 5 ಮಾಡ್ಬೇಕು, ದುರಸ್ತಿ ಕಾರ್ಯ ಮಾಡ್ಬೇಕು. ಏನು 60 ವರ್ಷಗಳಿಂದ 1960-70ರಿಂದ ಗ್ರಾಂಟ್ ಆಗಿರುವಂತ ರೈತರು ಹಂಗೆ ಮುಂದುವರೆದಿದ್ದಾರೆ. ಅವ್ರು ಏನ್ ಮಕ್ಕಳಿಗೆ ವಿಭಾಗಗಳು ಏನು ಖಾತೆಗಳು ಮಾಡ್ಕೊಳ್ಳಕ್ ಆಗ್ತಿಲ್ಲ. ಆ ಒಂದು ಒಳ್ಳೆ ಸ್ಕೀಮ್ ಏನೋ ತಂದಿದ್ದಾರೆ, ಫೆಸಿಲಿಟಿ ನೀಡ್ತಾ ಇಲ್ಲ ಸರ್. ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು. ರೈತರಿಗೂ ಎಲ್ಲ ಈ ಮಾಧ್ಯಮಗಳ ಮುಖಾಂತರ ಎಲ್ಲ ಸಾರ್ವಜನಿಕರಿಗೂ ತಿಳಿಬೇಕು, ಕೆಲಸ ಆಗ್ಬೇಕು ಆಗ್ಬೇಕು, ಸ್ಕೀಮ್ ತಂದಿದ್ದಾರೆ ಅಂತ ನಮ್ಮ ಮೇಲೆ ಒತ್ತಡ ಸರ್ಕಾರ ಹೇರ್ತಿದ್ದಾರೆ. ರೈತರು ಅರ್ಥ ಮಾಡ್ಕೋಬೇಕು, ನಮ್ಗೆ ಯಾವ್ಯಾವ ಒಂದು ಫೆಸಿಲಿಟೀಸ್ ನೀಡ್ತಾ ಇಲ್ಲ, ನಮ್ ರೈತರಿಂದ ನಮ್ಗೆ ಅವರು ಸಪೋರ್ಟ್ ಮಾಡ್ತಿದ್ದಾರೆ ಸರ್. ಸರ್ಕಾರ ಯಾವುದೇ ರೀತಿಯಾದಂತಹ ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ. ನಾವು ಈ ಅದಕ್ಕೋಸ್ಕರ ಈ ಮುಷ್ಕರ ಹಮ್ಮಿಕೊಂಡಿದೀವಿ. ನಮ್ಗೆ ಯಾವುದೇ ಭರವಸೆಗಳು ಬೇಕಾಗಿಲ್ಲ ಸರ್, ನಮ್ಗೆ ಆದೇಶಗಳಾಗ್ಬೇಕು. ಯಾವತ್ತಿನವರೆಗೂ ಆದೇಶಗಳಾಗ್ತಾವೋ ಅಲ್ಲಿ ತನಕ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಳ್ತೀವಿ ಅಂತ ಈ ಒಂದು ಸಭೆಯಲ್ಲಿ ಹೇಳ್ತಿದ್ದೀನಿ ಸರ್. ಧನ್ಯವಾದಗಳು.
ಸರ್, ಇದು ಕೆಲ್ಸಕ್ಕೆ ಹೋಗ್ತಲ್ಲ ಈಗ
ಇಲ್ಲ.
ಇಲ್ಲ ಇಲ್ಲ ಸರ್.
ಯಾರು ಹೋಗಲ್ಲ.